Good morning, D X N. My name is Ananda Masali, Bagalkot, Karnataka State. My mobile number is nine two four two four nine four seven seven zero. WhatsApp number is double nine double zero nine one three eight six nine. ಸತ್ಯವು ಒಂದಿಲ್ಲ ಒಂದು ದಿವಸ ಈ ಪ್ರಪಂಚಕ್ಕ ಗೊತ್ತಾಗೇ ತೀರ್ತತ್ ನೋಡ್ರಿ. ಸತ್ಯವಂತರು, ಪ್ರಾಮಾಣಿಕರು, ನಿಯತ್ತಿನಿಂದ ಜೀವನ ಮಾಡುವವರು ನಮ್ಮ ಸತ್ಯ, ನಮ್ಮ ನಿಯತ್ತು ಒಂದಿಲ್ಲ ಒಂದು ದಿವಸ ಈ ಜಗತ್ತಿಗೆ ಗೊತ್ತಾಗೇ ಆಗ್ತದ ಅನ್ನುವಂಥ ನಂಬಿಕೆಯಿಂದ ಅವ್ರು ಜೀವನ ಮಾಡ್ತಾರ ನೋಡ್ರಿ. ಮೊದಮೊದಲಿಗೆ ಅವರನ್ನ ಜನ ಆಡ್ಕೊಳ್ತಾರ, ಹುಡುಗಾಟಿಗೆ ಮಾಡ್ತಾರ, ಅಥವಾ ಸಂಶಯದಿಂದ ನೋಡ್ತಾರ, ಅಥವಾ ಇನ್ನೊಂದು ಮಾತಾಡ್ತಾರ, ಮುನ್ನೊಂದು ಮಾತಾಡ್ತಾರ. ಆದ್ರ ಆ ಸತ್ಯದಿಂದ ನಡೆಯುವವರು, ಪ್ರಾಮಾಣಿಕತನದಿಂದ ನಡೆಯುವವರು, ನಿಯತ್ತಿನಿಂದ ಜೀವನ ಮಾಡುವವರು ಎಡಕ ಬಲಕ ನೋಡುದಿಲ್ಲ ನೋಡ್ರಿ. ಅವರು ಯಥಾ ಪ್ರಕಾರ ತಾವ್ ಹೆಂಗಿರ್ತಾರ ಹಂಗ ಮುಂದುವರಿತಾರ. ಒಂದಿಲ್ಲ ಒಂದು ದಿವಸ ಈ ಜಗತ್ತಿಗೆ ನನ್ನ ಒಳ್ಳೆತನ ಗೊತ್ತಾಗ್ತದ ಅನ್ನುವಂಥ ನಂಬಿಕೆ ಮೇಲೆ ಅವ್ರು ಜೀವನ ಮಾಡ್ತಾರ. ಅದೇ ರೀತಿಯಾಗಿ ಕೆಲವು ಕಂಪನಿಗಳು ಕೂಡ ಆ ನಂಬಿಕೆ ಮೇಲೆ ಜೀವನ ಮಾಡ್ತಾವ. ನಮ್ಮ ನಮ್ಮ ಒಂದು ಪ್ರಾಮಾಣಿಕವಾದಂತಹ ವ್ಯವಹಾರ, ನಾವೇನು ಆ ನಿಯತ್ತಿನಿಂದ ಶಿಸ್ತುಬದ್ಧವಾಗಿ ಆ ಪ್ರಾಮಾಣಿಕವಾಗಿ ವಸ್ತುಗಳನ್ನ ಮಾರ್ಕೆಟಿಗೆ ಬಿಡುಗಡೆ ಮಾಡ್ತೀವಲ್ಲ, ಇದು ಇವತ್ತ ಜನರಿಗೆ ಗೊತ್ತಾಗದೇ ಇದ್ರು ಕೂಡ ಅಥವಾ ಪ್ರಚಾರಕ್ಕೆ ಬರದೇ ಇದ್ರು ಕೂಡ ಮುಂದೊಂದು ದಿವಸ ಖಂಡಿತವಾಗ್ಲೂ ನಮ್ದು ಒಳ್ಳೆ ಪ್ರಚಾರಕ್ಕೆ ಬರ್ತದ, ಜನ ನಮ್ಮನ್ನ ನಂಬತಾರ, ನಮ್ಮದನ್ನೇ ಹೆಚ್ಚು ಹೆಚ್ಚು ಖರೀದಿ ಮಾಡ್ತಾರ ಅನ್ನುವಂಥ ನಂಬಿಕೆ ಮೇಲೆ ಬಹಳಷ್ಟು ನಂಬಿಗಸ್ತ ಪ್ರಾಮಾಣಿಕ ಕಂಪನಿಗಳು ಕೆಲಸ ಮಾಡ್ತಾ ಇದ್ದವು. ಆಗ ಅದೇ ರೀತಿಯಾಗಿ ನಂಬಿಕೆಯ ಮೇಲೆ ಕೆಲಸವನ್ನ ಮಾಡ್ತಕ್ಕಂಥ ನಮ್ಮ ಈ ಡಿಎಕ್ಷನ್ ಕಂಪನಿ ಏನೈತ್ ನೋಡ್ರಿ, ಸದಾ ಒಳ್ಳೆಯ ಪ್ರಾಡಕ್ಟ್ಗಳನ್ನ ತಯಾರು ಮಾಡ್ತದ. ಟಿವಿ ಒಳಗ ಪ್ರಚಾರ ಮಾಡಂಗಿಲ್ಲ, ಪತ್ರಿಕೆಗಳಲ್ಲಿ ಪ್ರಚಾರ ಮಾಡಂಗಿಲ್ಲ, ಅಡ್ವರ್ಟೈಸ್ ಕೊಡಂಗಿಲ್ಲ. ಮತ್ತ ಅಡ್ವರ್ಟೈಸ್ ಕೊಡಂಗಿಲ್ಲ ಅಂದ್ರ ಟಿವಿ ಅವರು ಪತ್ರಿಕೆಯವರು ಇವ್ರನ್ನ ಯಾಕೆ ಪ್ರಚಾರ ಮಾಡಕ್ ಹೋಗ್ತಾರ್ರಿ ಸುಮ್ ಸುಮ್ಮನೆ ಪುಗುಶೆಟ್ಟಿಯಾಗಿ?
ಮತ್ತ ಆ ರೀತಿ ಪ್ರಚಾರ ಮಾಡುವ ಉದ್ದೇಶನೂ ಇಲ್ಲ ನಮ್ಮ ಈ ಡಿ ಎಕ್ಸ್ ಎನ್ ಕಂಪನಿಯವರಿಗೆ. ನಮ್ಮ ಡಿ ಎಕ್ಸ್ ಎನ್ ಕಂಪನಿಯ ಉದ್ದೇಶ ಏನಪ್ಪಾ ಅಂತ ಕೇಳಿದ್ರ, ಒಬ್ರಿಂದೊಬ್ರಿಗೆ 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 ಹಿಂಗ ಒಬ್ರಿಗೊಬ್ರು ಹೇಳ್ಕೊಂತ ಹೇಳ್ಕೊಂತ ಈ ಪ್ರಾಡಕ್ಟ್ಗಳನ್ನ ತಗೊಂಡ ಮೇಲೆ ನಂಬೇ ನಂಬ್ತಾರೆ ಜನ. ನಮ್ಮ ಡಾಕ್ಟರ್ ಲಿಮ್ ಸಿಓಜಿನ್ ಅವ್ರು ಏನ್ ಹೇಳ್ತಾರಂದ್ರ, ನೀವೇನ್ ಬಹಳ ಹೇಳಲಿಕ್ ಹೋಗ್ಬೇಡ್ರಿ, ನೀವೇನ್ ಬಹಳ ಪ್ರಚಾರ ಮಾಡ್ಲಿಕ್ ಹೋಗ್ಬೇಡ್ರಿ, ಆದ್ರ ನಮ್ಮ ಪ್ರಾಡಕ್ಟ್ಗಳನ್ನ ಅವ್ರ ಬಾಯಿಯೊಳಗ ಹಾಕುವಂತ ಪ್ರಯತ್ನವನ್ನ ಮಾಡ್ರಿ. ಕೆಲವು ದಿನಗಳ ಮಟ್ಟಿಗಾದ್ರೂ ಅವರು ನಮ್ಮ ಪ್ರಾಡಕ್ಟ್ಗಳ ಸೇವನೆಯನ್ನ ಮಾಡುವಂತೆ ನೋಡ್ಕೊಡ್ರಿ. ಮುಂದ ನಮ್ಮ ಪ್ರಾಡಕ್ಟ್ಗಳೇ ಮಾತಾಡ್ತಾವು, ನೀವೇನು ಮಾತಾಡುವ ಅವಶ್ಯಕತೆನೇ ಇಲ್ಲ ಅಂತ ಹೇಳ್ತಾರ ನಮ್ಮ ಡಾಕ್ಟರ್ ಲಿಮ್ ಸಿಓಜಿನ್ ಅವರು. ಅಂದ್ರ ನಮ್ಮ ಕಂಪನಿಯ ಸಿಇಒ ಅವರು. ನೋಡ್ರಿ ಇಲ್ಲಿ ಐತ್ ನೋಡ್ರಿ, ಆ ಡಿಎಕ್ಷನ್ ಕಂಪನಿ, ಆ the real company ಅಂತ ಐತಿಲ್ರಿ, the real company. ಅದಕ್ಕ ನಮ್ಮದು ರಿಯಲ್ ಕಂಪನಿ ರೀ. ಮತ್ತ ನಾವು ಒಬ್ರಿಗೊಬ್ರು ಬಾಯಿಯೊಳಗಿಂದ ನಾವ ಹೇಳ್ತೀವಿ. ನಾವ್ ಯಾಕೆ ಹೇಳ್ತೀವಿ ಅಂದ್ರೆ ನಮಗೂ ಲಾಭ ಆಗ್ತದಲ್ಲ, ಅದಕ್ಕೆ ಹೇಳ್ತೀವಿ. ಸುಮ್ ಸುಮ್ನೆ ಯಾರು ಏನು ಹೇಳಂಗಿಲ್ರಿ. ನಮ್ಮ ಕಂಪನಿಯ ಬಗ್ಗೆ ಸಂಪೂರ್ಣ ಅಧ್ಯಯನವನ್ನ ಮಾಡ್ಬೇಕು ನಾವು. ನೀವು ಯಾವುದೇ ಕಂಪನಿಯ ಪ್ರಾಡಕ್ಟ್ಗಳನ್ನು ತಗೋತೀರಪ್ಪ ಅಂದ್ರೆ ಅದನ್ನ ಸರಿಯಾಗಿ ಅಧ್ಯಯನ ಮಾಡ್ಬೇಕು. ಆ ಕಂಪನಿ ಎಂಥದ್ದು, ಆ ಕಂಪನಿಯಿಂದ ಪ್ರಾಡಕ್ಟ್ಗಳು ಯಾವ ರೀತಿ ತಯಾರಾಗ್ತಾವು, ಅವುಗಳು ಜೆನ್ಯೂನ್ ಆಗಿ ತಯಾರಾಗ್ತಾವೋ ಅಥವಾ ಏನೋ ಎಂತೋ ಆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು ನೀವು. ಅದು ಬಿಟ್ಟು ಬರೀ ನೀವು ಸುಮ್ಮನೆ ಕಣ್ಣು ಮುಚ್ಚಿ ನೋಡಾಕ ಚಂದ ಕಾಂತಂತ ಹೇಳಿ ತಗೊಂಡ್ರಲ್ಲ. ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಅಂತ ಹೇಳ್ತಾರ. ಬೆಟ್ಟವನ್ನು ದೂರದಿಂದ ನೋಡಿದ್ರೆ ಎಷ್ಟು ಚಂದ ಕಾಣಿಸ್ತದ, ಹಸಿರು ಹಸಿರಾಗಿ. ಹ ಅಲ್ಲಿರ್ತಕ್ಕಂಥ ಕಲ್ಲುಗಳು ಕಾಣಿಸುದಿಲ್ಲ, ಅಲ್ಲಿರ್ತಕ್ಕಂಥ ಮುಳ್ಳುಗಳು ಮುಳ್ಳುಗಳು ಕಾಣಿಸಂಗಿಲ್ಲ, ಅಲ್ಲಿರ್ತಕ್ಕಂಥ ಯಾವುದೇ ತೊಂದರೆಗಳು ಕಾಣಿಸಂಗಿಲ್ಲ ನೋಡ್ರಿ, ಬರೀ ಚಂದ ಕಾಣಿಸ್ತದ. ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಅಂತ ಹೇಳ್ತಾರ ನೋಡ್ರಿ. ಆದ್ರೆ ದಯವಿಟ್ಟು ಆ ರೀತಿ ನೀವು ಮಾಡಬಾರ್ದು. ಆ ಕಂಪನಿಯ ಪ್ರಾಡಕ್ಟ್ಗಳನ್ನ ನೀವು ಖರೀದಿ ಮಾಡೋದಿದ್ರು ಕೂಡ ಆ ಕಂಪನಿ ಬಗ್ಗೆ ನೀವು ಅಧ್ಯಯನ ಮಾಡ್ಬೇಕು. ಅವ್ರು ಹೇಗ ಪ್ರಾಡಕ್ಟ್ಗಳನ್ನ ತಯಾರು ಮಾಡ್ತಾರ ಅನ್ನೋದನ್ನ ನೀವು ಪರೀಕ್ಷೆ ಮಾಡ್ಬೇಕು. ದುಡ್ಡು ಕೊಟ್ಟು ತಗೋತೀರಿ ಅಂದ್ಮೇಲೆ ನಿಮ್ಮ ಆರೋಗ್ಯಕ್ಕೆ ಅವು ಚಲೋ ಅದಾವ ಇಲ್ಲ ಅನ್ನೋದನ್ನ ಅನ್ನೋದನ್ನ ತಿಳ್ಕೊಬೇಕಿಲ್ಲ. ಈಗೊಂದ್ ಇಪ್ಪತ್ತೈದು ಮೂವತ್ತು ವರ್ಷದ ಹಿಂದೆ ಏನಪ್ಪಾ ಅಂದ್ರೆ ಅಷ್ಟು ನಾವು ದಿಟ್ಟಿಸಿ ನೋಡ್ಬೇಕಾದಂತ ಅವಶ್ಯಕತೆ ಇರ್ಲಿಲ್ಲ. ಆದ್ರೆ ನನ್ನ ತಿಳುವಳಿಕೆ ಪ್ರಕಾರ ಕಳೆದ ಮೂವತ್ತು ವರ್ಷಗಳಿಂದ ಈಚೆಗೆ ಈ ಪ್ರಾಡಕ್ಟ್ಗಳಲ್ಲಿ ಮೋಸ ಮಾಡೋದು, ಕಲಬೆರಕೆ ಮಾಡೋದು, ವಂಚನೆ ಮಾಡೋದು, ಹೇಳುವುದೊಂದು ಮಾಡುವುದೊಂದು ಆ ಬಹಳ ನಡೆದು ಬಿಟ್ಟದ್ರಿ. ಹಾಗಾಗಿ ನಾವು ಅಂಥ ಪದಾರ್ಥಗಳನ್ನ ತಿಂದು ಇವತ್ತಿನ ದಿವಸ ನಾವು ದವಾಖಾನೆಗೆ ಎಡ್ತಾಕೋದಾಗ್ಯದ.
ಪ್ರತಿಯೊಬ್ಬರಿಗೂ ನಮಗ ಕಾಯಿಲೆಗಳು ಯಾಕೆ ಬರ್ಲಾಕತ್ತಾವು? ಹೊಸ ಹೊಸ ಕಾಯಿಲೆಗಳು ಬರ್ಲಿಕತ್ತಾವು. ಬಂದ ಕಾಯಿಲೆಗಳು ಕೆಲವೊಂದು ಕೆಲವೊಂದು ಹೋಗ್ಲಕ್ಕ ತಯಾರಿಲ್ಲ, ಸಾಯುತನ ಗುಳಿಗೆ ತಗೋರಿ ಅಂತ ಹೇಳ್ತಾರ. ಅದಕ್ಕ ದಯವಿಟ್ಟು ನಾವು ಸುಳ್ಳನ್ನ ಬೆನ್ನತ್ತಿ ಹೋಗ್ಬಾರ್ದು. ಹ್ಮ್ ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ ಅಂತ ಹೇಳ್ಯಾರ ನೋಡ್ರಿ. ಅದಕ್ಕೆ ನಾನು ಖಂಡಿತವಾಗಲೂ ಎದೆ ತಟ್ಟಿ ಹೇಳ್ತೀನಿ, ನಮ್ಮ ಡಿಎಕ್ಷನ್ ಕಂಪನಿ ರಿಯಲ್ ಕಂಪನಿ. ನಮ್ಮ ಡಿಎಕ್ಷನ್ ಕಂಪನಿ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡ್ತಾ ಇದೆ, ಜನರ ಆರೋಗ್ಯವನ್ನು ಸರಿ ಮಾಡ್ತಾ ಇದೆ, ಜನರಿಗೆ ಉದ್ಯೋಗವನ್ನು ಒದಗಿಸಿಕೊಡ್ತಾ ಇದೆ. ಅದರಲ್ಲೂ ವಿಶೇಷವಾಗಿ ಮಹಿಳೆಯರಿಗೆ ಬಹಳಷ್ಟು ಸಹಾಯವನ್ನು ಮಾಡ್ತಾ ಇದೆ. ಈ ಕಡೆಗೆ ತಾವು ದಯವಿಟ್ಟು ಗಮನವನ್ನು ಕೊಡ್ರಿ, ನಮ್ಮ ಕಂಪನಿಯ ಬಗ್ಗೆ ಅಧ್ಯಯನವನ್ನ ಮಾಡ್ರಿ, ನಮ್ಮ ಕಂಪನಿಯ ವಿಚಾರಗಳನ್ನು ತಿಳ್ಕೊಳ್ರಿ. ನಿಮಗೇನಾದ್ರೂ ಅನುಮಾನಗಳಿದ್ರೆ ನನಗೆ ಫೋನ್ ಮಾಡ್ರಿ, ನನ್ನ ಜೊತೆ ಡಿಸ್ಕಷನ್ ಮಾಡ್ರಿ. ಯಾವುದೇ ಸಂಕೋಚ ಮಾಡ್ಕೋಬೇಡ್ರಿ. ಸಂಕೋಚವಿರ್ಲಾರ್ದ ನನ್ನ ಜೊತೆ ಡಿಸ್ಕಷನ್ ಡಿಸ್ಕಷನ್ ಮಾಡ್ರಿ. ಏನಪ್ಪಾ ಇವ್ರಿಗೆ ಕೇಳಿದ್ರೆ ಏನ್ ತಿಳ್ಕೊತಾರೋ ಏನೋ ಅಂತ ಹಿಂಗ ಅಂದ್ಕೋಬೇಡ್ರಿ. ದಯವಿಟ್ಟು ನಾವಿರೋದು ಎಲ್ಲರಿಗೂ ಸಹಾಯ ಮಾಡ್ಲಿಕ್ಕೆ, ಅನುಕೂಲ ಮಾಡ್ಲಿಕ್ಕೆ. ಆರೋಗ್ಯ ಸಿರಿ ಸಂಪತ್ತುಗಳನ್ನ ಎಲ್ಲರಿಗೂ ನಾವು ನೀಡ್ಬೇಕು, ನಾವು ತಗೋಬೇಕು ಅಂತ ಆರೋಗ್ಯ ಕ್ರಾಂತಿಯನ್ನ ಮಾಡ್ತಾ ಇದ್ದೀವಿ. ಆ ಇದು ಆರೋಗ್ಯ ಕ್ರಾಂತಿಯ ಜೊತೆಗೆ ಔದ್ಯೋಗಿಕ ಕ್ರಾಂತಿಯನ್ನು ಕೂಡ ಮಾಡ್ತಾ ಇದ್ದೀವಿ. ದಯವಿಟ್ಟು ನಮಗ ಬೆಂಬಲಿಸ್ರಿ, ನಮ್ಮ ಈ ವಿಡಿಯೋವನ್ನ ಸಬ್ಸ್ಕ್ರೈಬ್ ಮಾಡ್ರಿ, ಬೇರೆದವ್ರಿಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಹೇಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ sir. Thank you sir, thank you very much.